ಎಲ್ಲರಿಗೂ ನಮಸ್ಕಾರ. ಕನ್ನಡ ಜನಪ್ರಿಯ ಗಾದೆಗಳು ಭಾಗ ಹದಿನಾರು. ಹಾಗೆ ತಾವು ಈಗಾಗಲೇ ನನ್ನ ಕನ್ನಡ ಜನಪ್ರಿಯ ಗಾದೆಗಳು ಭಾಗ ಒಂದರಿಂದ ಹದಿನೈದುವರೆಗೆ ನಾವು ನೋಡಿರಬಹುದು. ಈ ಗಾದೆಗಳು ಎಷ್ಟು ಸಾವಿರಾರು ಗಾದೆಗಳಿದೆ, ಇದರ ಅರ್ಥವೂ ಸಹ ತುಂಬಾ ನಮಗೆ ಉಪಯೋಗವಾಗುತ್ತೆ. ಈ ಗಾದೆಗಳು ಆ ಕನ್ನಡ ಸಾಹಿತ್ಯವನ್ನು ಸಹ ಬೆಳೆಸುತ್ತೆ. ನೀವು ಕನ್ನಡವನ್ನು ಬೆಳೆಸಬೇಕು, ಉಳಿಸಬೇಕು. ಹಾಗೂ ಇಂತಹ ಗಾದೆಗಳು ಮಾತಿನಿಂದ ಮಾತಿಗೆ ಬರುತ್ತಾ ಎಲ್ಲರಿಗೂ ಪ್ರಯೋಜನವಾಗಬೇಕೆಂದರೆ ನೀವು ಈ ಗಾದೆಗಳ ಒಂದು ಈ ವಿಡಿಯೋಗಳನ್ನು ನೋಡಿದರೆ ಮಾತ್ರ ಸಾಧ್ಯ. ಹಾಗೂ ನಿಮ್ಮ ಮಕ್ಕಳಿಗೂ ಸಹ ಇಂತಹ ಒಂದು ಗಾದೆಗಳಲ್ಲಿ ಬರುವ ಅರ್ಥದೊಂದಿಗೆ ತಾವು ತಿಳಿಸಿದರೆ ಅವರಿಗೂ ಸಹ ಇದರಿಂದ ತುಂಬ ಉಪಯೋಗವಾಗುತ್ತೆ ಅಲ್ಲವೇ? ಆದುದರಿಂದ ನನ್ನ ಈ ಕನ್ನಡ ಜನಪ್ರಿಯ ಗಾದೆಗಳು ಈಗ ಭಾಗ ಹದಿನಾರು. ಹಾಗೂ ನೀವು ನನ್ನ ಈ Sathyapriya K G L six two one ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ವಂದನೆ ಅರ್ಪಿಸುತ್ತೇನೆ. ಹಾಗೂ ಇನ್ನು ಮುಂದೆಯೂ ಸಹ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ನೀವು ಪ್ರೋತ್ಸಾಹ ನೀಡಿ ಎಂದು ನಾನು ಕೇಳಿಕೊಳ್ಳುತ್ತಾ ಬನ್ನಿ, ಇನ್ನು ತಡ ಮಾಡದೆ ಭಾಗ ಹದಿನಾರು ಕನ್ನಡ ಜನಪ್ರಿಯ ಗಾದೆಗಳು ಭಾಗವನ್ನು ಕೇಳೋಣ ಬನ್ನಿ. ಕೋತಿ ಕೈಗೆ ಮಾಣಿಕ್ಯ ಕೊಟ್ಟಂತೆ. ಹೌದು, ಕೋತಿಗೆ ಮಾಣಿಕ್ಯದ ಬೆಲೆ ಏನೆಂದು ಗೊತ್ತು ಹೇಳಿ? ಆ ಮಾಣಿಕ್ಯದ ಬೆಲೆ ಗೊತ್ತಿರುವುದಿಲ್ಲ. ಕೋತಿಗೆ ತಾನು ತಿನ್ನುವ ಪದಾರ್ಥದ ಮೇಲೆ ಅದಕ್ಕೆ ತುಂಬ ಇಷ್ಟ ಹೊರುತ್ತದೆ ಹೊರತು ಕೋತಿಗೆ ಮಾಣಿಕ್ಯ ಕೊಟ್ಟರೆ ಅದರ ಬೆಲೆ ಗೊತ್ತಾಗುವುದಿಲ್ಲ. ಮಾಣಿಕ್ಯದ ಬೆಲೆ ಚಿನ್ನದ ಅಂಗಡಿಯವನು ಮಾತ್ರ ಬಲ್ಲ. ಅಂದರೆ ಯಾವುದೇ ಒಂದು ವಸ್ತುವಾಗಲಿ, ಆ ವಸ್ತುವನ್ನು ಸರಿಯಾದವರ ಕೈಯಲ್ಲಿ ಸೇರಿದರೆ ಮಾತ್ರ ಆ ಒಂದು ವಸ್ತುವಿನ ಬೆಲೆ ಗೊತ್ತಾಗುತ್ತೆ. ಅದೇ ರೀತಿ ನೀವು ಚಿನ್ನವನ್ನು ಕಮ್ಮಾರನ ಕೈಲಿ ಕೊಟ್ಟರೆ ಮಾತ್ರ ಅದರ ಬೆಲೆ ಅವನಿಗೆ ಗೊತ್ತಾಗುತ್ತೆ. ಅದೇ ಬುದ್ಧಿವಂತನ ಮಾತ್ರ ಅವನಿಗೆ ಎಲ್ಲ ರೀತಿಯ ಜ್ಞಾನವೂ ಇರುತ್ತೆ. ಅದೇ ಓದು ಬರಹ ಏನೂ ಇಲ್ಲದೆ ಇರುವವರಿಗೆ ಅದರ ಬೆಲೆ ಗೊತ್ತಾಗುವುದಿಲ್ಲ. ಯಾವುದೇ ಒಂದು ವಸ್ತುವಾಗಲಿ, ಈ ಶ್ರೀಗಂಧವೇ ಆಗಲಿ, ಶ್ರೀಗಂಧವೂ ಒಂದು ಮರದ ತುಂಡೆ, ಆದರೆ ಬೇರೆ ಮರದ ತುಂಡಿಗೆ ಅದನ್ನು ಹೋಲಿಸಲು ಸಾಧ್ಯವೇ? ಶ್ರೀಗಂಧವನ್ನು ತೇಯ್ದರೆ ಅದರ ಪರಿಮಳವು ಬರುತ್ತೆ. ಆದರೆ ಆ ಒಂದು ಶ್ರೀಗಂಧದ ಬೆಲೆ ಬಲ್ಲವನೇ ಬಲ್ಲ ಮಾಣಿಕ್ಯದ ಒಂದು ಬೆಲೆ ಎನ್ನಬಹುದು. ನಾವು ಯಾವುದೇ ಒಂದು ವಸ್ತುವಾಗಲಿ, ಆ ವಸ್ತು ಒಳ್ಳೆಯವನ ಹತ್ತಿರ ಇದ್ದರೆ ಅದರ ಬೆಲೆ ಗೊತ್ತಾಗುತ್ತೆ. ಅದನ್ನು ಬಿಟ್ಟು ನೀವು ಇನ್ನಾರದು ಕೈಗೆ ಕೊಟ್ಟರೆ ಅದಕ್ಕೂ ಕಲ್ಲು ಎಂದು ಎಸೆಯುತ್ತಾನೆ. ಅದೇ ನಾವು ಕಲ್ಲು, ಮಾಣಿಕ್ಯ, ವಜ್ರ ವೈಡೂರ್ಯಗಳವರು ಅದರ ಬೆಲೆಯನ್ನು ಆ ಚಿನ್ನದ ಅಂಗಡಿಯವನೇ ಬಲ್ಲ. ಅದನ್ನು ಬಿಟ್ಟು ಸಾಮಾನ್ಯರಿಗೆ ಕೊಟ್ಟರೆ ಇದೇನಿದು ಕೆಂಪು ಕಲ್ಲು, ಬಿಳಿ ಕಲ್ಲು, ಹಸಿರು ಕಲ್ಲು ಎಂದು ಹೇಳುತ್ತಾನೆ. ಅಂದರೆ ಆ ಯಾರು ಆ ವಸ್ತುವನ್ನು ಉಪಯೋಗಿಸುತ್ತಾರೋ ಅವನಿಗೆ ಮಾತ್ರ ಅದರ ಬೆಲೆ ಗೊತ್ತಿರುತ್ತೆ. ಅದನ್ನು ಬಿಟ್ಟು ಇನ್ಯಾರೋ ಕೈಗೆ ಕೊಟ್ಟರೆ ಅದರ ಬೆಲೆ ಗೊತ್ತಾಗುವುದಿಲ್ಲ. ಅದೇ ನಾವು ಹೇಳುವುದು, ಕೋತಿ ಕೈಗೆ ಮಾಣಿಕ್ಯ ಕೊಟ್ಟರೆ ಅದರ ಬೆಲೆ ಏನು ಗೊತ್ತಾಗುತ್ತೆ. ಅದೇ ಒಳ್ಳೆಯ ವಿದ್ಯಾವಂತ ಒಂದು ಹುಡುಗಿಗೆ ಒಳ್ಳೆಯ ಹುಡುಗ ಸಿಕ್ಕಿದರೆ ಅವನು ಆ ಹುಡುಗಿಯನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳುತ್ತಾನೆ, ವಿದ್ಯಾವಂತನಾಗಿರುತ್ತಾನೆ, ಅವನಿಗೆ ವಿಷಯ ಗೊತ್ತಿರುತ್ತೆ. ಅದೇ ಬಿಟ್ಟು ಏನು ಓದು ಬರಹ ಇಲ್ಲದೆ ಪುಂಡರು ಪೋಖರಿಗಳಿಗೆ ಒಳ್ಳೆಯ ಹುಡುಗಿ ಕೊಟ್ಟರೆ ಅವನು ಆ ಹುಡುಗಿಯನ್ನು ಚೆನ್ನಾಗಿ ನೋಡಿಕೊಳ್ಳ ಚೆನ್ನಾಗಿ ನೋಡಿಕೊಳ್ಳುವುದೇ ಇಲ್ಲ. ಅಂದರೆ ಕೋತಿ ಕೈಗೆ ಮಾಣಿಕ್ಯ ಕೊಟ್ಟಂತೆ ಆಗುತ್ತೆ. ಅಂದರೆ ಒಳ್ಳೆಯ ಒಂದು ವಸ್ತು ಯಾವನು ಅದಕ್ಕೆ ಉಪಯೋಗ ಬಾರದೇ ಇದ್ದ, ಅದರ ಒಂದು ಬಗ್ಗೆ ಏನು ಜ್ಞಾನವಿಲ್ಲದವನ ಕೈಗೆ ಕೊಟ್ಟರೆ ಅವನು ಏನು ಮಾಡುತ್ತಾನೆ, ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುವುದಿಲ್ಲ. ಅದ ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕೋತಿ ಕೈಗೆ ಮಾಣಿಕ್ಯ ಕೊಟ್ಟಂತೆ ಆಯಿತಲ್ಲ. ಎಲ್ಲರಿಗೂ ನೆನಪಿಗೆ ಬರುತ್ತೆ. ಹುಣಸೆ ಮರ ಮುಪ್ಪಾದರೆ ಹುಣಸೆ ಮರ ಮುಪ್ಪಾದರೆ ಹುಳಿ ಮುಪ್ಪಾದೀತೆ. ಹೌದು, ವಯಸ್ಸಾದರೆ ಏನು ಅವನಿಗೆ ಜ್ಞಾನವಿರುವುದಿಲ್ಲವೇ? ಎಲ್ಲ ರೀತಿಯ ಜ್ಞಾನವೂ ಇರುತ್ತೆ. ಅದೇ ರೀತಿ ವಯಸ್ಸಾದ ತಕ್ಷಣಕ್ಕೆ ಅವನು ಎಲ್ಲವೂ ಮರೆಯುವುದಿಲ್ಲ. ವಯಸ್ಸು ಆಗುತ್ತಾ ಆಗುತ್ತಾ ಅವನ ಜ್ಞಾನವೂ ಹೆಚ್ಚುತ್ತಾ ಹೋಗುತ್ತೆ. ಆಗ ನಾವು ಈ ಒಂದು ಗಾದೆ ಹೇಳುತ್ತೇವೆ, ಏನೆಂದು, ಹುಣಸೆ ಮರ ಮುಪ್ಪಾದರೆ ಹುಣಸೆ ಮರ ಬೆಳೆಯುತ್ತಾ ಬೆಳೆಯುತ್ತಾ ಅದಕ್ಕೆ ವಯಸ್ಸಾಗುತ್ತೆ. ಆಗ ಅದರಲ್ಲಿ ಬಿಡುವ ಹುಣಸೆ ಹಣ್ಣು ಅದರ ಹುಳಿ ಕಡಿಮೆ ಆದೀತೆ? ಇಲ್ಲ. ಅದೇ ರೀತಿ ನಾವು ಈ ಗಾದೆಯನ್ನು ಕೆಲವರು ಬೇರೆ ರೀತಿಯಲ್ಲಿ ಉಪಯೋಗಿಸುತ್ತಾರೆ. ಆದರೆ ಹುಣಸೆ ಹಣ್ಣು ಹುಳಿ ಕಡಿಮೆ ಆಗುವುದಿಲ್ಲ. ಅಂದರೆ ವಯಸ್ಸು ಆಗುತ್ತಾ ಆಗುತ್ತಾ ಜನರು ಜನರಲ್ಲಿ ವಿದ್ಯಾವಂತ ಹಾಗೂ ಜ್ಞಾನವು ಹೆಚ್ಚುತ್ತಾ ಹೋಗುತ್ತೆ ಹೊರತು ಕಡಿಮೆ ಆಗುವುದಿಲ್ಲ. ಅದೇ ರೀತಿ ಈ ಒಂದು ಗಾದೆಯನ್ನು ನಾವು ಈ ಒಂದು ಸಮಯದಲ್ಲಿ ಉಪಯೋಗಿಸುವ ಮರ ಮುಪ್ಪಾದರೆ ಹುಳಿ ಮುಪ್ಪಾದೀತೆ ಅಂದರೆ ವಯಸ್ಸು ಆಗುತ್ತಾ ಆಗುತ್ತಾ ಜ್ಞಾನವು ಅಭಿವೃದ್ಧಿಯಾಗುತ್ತೆ ಹೊರತು ಕಡಿಮೆ. ಮೊದಲ ಪಾಠಶಾಲೆ. ಹೌದು, ತಾಯಿಯೇ ಮಕ್ಕಳಿಗೆ ಮೊದಲ ಗುರು. ಹಾಗೂ ಮನೆಯಲ್ಲಿ ತಂದೆ ತಾಯಿ ಏನು ಕಲಿಸುತ್ತಾರೋ, ಚಿಕ್ಕ ವಯಸ್ಸಿನಲ್ಲಿ ಐದಾರು ವರ್ಷದಲ್ಲಿ ಏನು ಕಲಿಸುತ್ತಾರೋ ಅವರಿಗೆ ಅದೇ ಒಂದು ಮುಂದಿನ ಜೀವನದಲ್ಲಿ ಅವರು ಅದೇ ನಡತೆಯನ್ನು ಅದೇ ಬುದ್ಧಿವಂತಿಕೆಯನ್ನು ಉಪಯೋಗಿಸುತ್ತಾರೆ. ಅದಕ್ಕೆ ಹೇಳುವುದು ತಾಯಿಯೇ ಮೊದಲ ಗುರು ಎಂದು. ಅದಕ್ಕೆ ಹೇಳುವುದು ಮನೆಯೇ ಮೊದಲ ಪಾಠಶಾಲೆ. ಅಂದರೆ ನಾವು ಪಾಠಶಾಲೆ ಹೋ ಪಾಠಶಾಲೆಯಲ್ಲಿ ಸ್ಕೂಲ್ನಲ್ಲಿ ಹೋಗಿ ಏನು ಕಲಿಯುತ್ತೇವೋ ಅದು ಮುಂದೆ ಬರುತ್ತೆ. ಆದರೆ ನಾವು ಹುಟ್ಟಿದಾಗಿನಿಂದ ಸುಮಾರು ಐದಾರು ವರ್ಷಗಳು, ಹತ್ತು ವರ್ಷ, ಹದಿನೈದು ವರ್ಷ ನಾವು ಮನೆಯ ತಂದೆ ತಾಯಿಯ ಒಂದು ಆಶ್ರಯದಲ್ಲೇ ಇರುತ್ತೇವೆ ಅಲ್ಲವೇ? ಅವರ ಒಂದು ನಡೆ ನುಡಿ ಹೇಗಿರುತ್ತೆ, ಅವರು ಏನು ಕಲಿಸುತ್ತಾರೆ, ಪೂಜೆ ಪುನಸ್ಕಾರಗಳನ್ನು ಏನು ಮಾಡುತ್ತಾರೆ, ದೊಡ್ಡವರಿಗೆ ಯಾವ ರೀತಿ ನಾವು ಮರ್ಯಾದೆ ಕೊಡಬೇಕು, ಅದೇ ರೀತಿ ಒಳ್ಳೆಯ ಬುದ್ಧಿಯನ್ನು ಅವರು ಕಲಿಸುತ್ತಾರೆ. ಆದ್ದರಿಂದ ಮುಂದೆ ಅವನು ಅದೇ ರೀತಿ ನಡೆದುಕೊಳ್ಳುತ್ತಾನೆ. ಆಗ ನಾವು ಹೇಳಬಹುದು, ತಂದೆ ತಾಯಿಗಳೇ ಮೊದಲ ಗುರು ಹಾಗೂ ತಾಯಿಯೇ ಮೊದಲ ಗುರು. ತಾಯಿ ಏನು ಕಲಿಸುತ್ತಾಳೋ ಅದೇ ಅವರ ಜೀವನದಲ್ಲಿ ಮುಂದೆಯೂ ಸಹ ಇರ್ತದೆ. ಅದರಿಂದ ನಾವು ಹೇಳ ಹೇಳಬಹುದು, ಮನೆಯೇ ಮೊದಲ ಪಾಠಶಾಲೆ. ತಿಂದು ಮೇಕೆ ಬಾಯಿಗೆ ಒರೆಸಿದಂತೆ. ಹೌದು, ಇಂಥ ಜನರು ತುಂಬ ಜನ ಇರುತ್ತಾರೆ. ಅವರು ತಪ್ಪು ಮಾಡುತ್ತಾರೆ, ನಂತರ ಇತರರಿಗೆ ಆ ಒಂದು ತಪ್ಪಿನ ಒಂದು ಮಾಹಿತಿಯನ್ನು ನೀಡುತ್ತಾರೆ. ಅಂದರೆ ಅವರು ತಪ್ಪು ಮಾಡುತ್ತಾರೆ, ಆದರೆ ಅವರ ಸುತ್ತಮುತ್ತಲು ಯಾರು ಇರುತ್ತಾರೋ ಅವರು ಮಾಡಿದ್ದಾರೆ ತಪ್ಪು, ನಾನು ಮಾಡಿಲ್ಲ, ನಾನು ನೋಡಿದೆ ಅವರು ತಪ್ಪು ಮಾಡಿದ್ದನ್ನು ಎಂದು ಹೇಳುತ್ತಾರೆ. ಅಂದರೆ ಕೋತಿ ಬೆಣ್ಣೆ ತಿಂದು ಮೇಕೆ ಬಾಯಿಗೆ ಒರೆಸಿದಂತೆ. ಅಂದರೆ ಕೋತಿ ಬೆಣ್ಣೆ ಎಲ್ಲವನ್ನು ತಿಂದು ಆ ಸ್ವಲ್ಪ ಬೆಣ್ಣೆಯನ್ನು ಆ ಒಂದು ಮೇಕೆ ಬಾಯಿಗೆ ಒರೆಸಿದರೆ ನೋಡುವವರು ಏನು ತಿಳಿದು ಏನು ತಿಳಿದುಕೊಳ್ಳುತ್ತಾರೆ, ಮೇಕೆಯೇ ಈ ಬೆಣ್ಣೆಯನ್ನು ತಿಂದಿದೆ ಎಂದು. ಅದೇ ರೀತಿ ಕಳ್ಳರು ದರೋಡೆಕೋರರು ಏನು ಮಾಡುತ್ತಾರೆ, ಮೋಸ ಮಾಡು ಮಾಡುವವರು ಏನು ಮಾಡುತ್ತಾರೆ, ತಾನು ಎಲ್ಲವನ್ನು ಕಳ್ಳತನ ಎಲ್ಲವನ್ನು ಮಾಡಿ ಅವರ ಕೈ ಕೆಳಗೆ ಯಾರಿರ್ತಾರೋ ಅವರಿಗೆ ಒಂದು ಸ್ವಲ್ಪ ಕೊಟ್ಟು ಇವರು ಕಳ್ಳತನ ಮಾಡಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಅಂದರೆ ಕೆಲವರು ದೊಡ್ಡವರು ಮಾಡಿದ ಮೋಸವನ್ನು ಯಾರು ಸಣ್ಣರು ಹಾಗೂ ಕೆಲಸ ಮಾಡುವವರು ಅವರ ಸಿಬ್ಬಂದಿ ಇರುತ್ತಾರೋ ಅವರ ಮೇಲೆ ಹಾಕಿಬಿಡುತ್ತಾರೆ. ಆಗ ನೋಡಿದವರು ಏನು ತಿಳಿದುಕೊಳ್ಳುತ್ತಾರೆ, ಈ ಕೆಲಸ ಮಾಡಿದವರು ಹಾಗೂ ಸಿಬ್ಬಂದಿಯೇ ಈ ಕೆಲಸವನ್ನು ಮಾಡಿರುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಆದುದರಿಂದ ಕೆಲವರು ಮಾಡುವ ಈ ಕೆಲಸ ದೊಡ್ಡ ಕೆಲಸ, ಸಣ್ಣ ಕೆಲಸ, ಅದೇನಾಗುತ್ತೆ, ಅವರ ಜೊತೆಯಲ್ಲಿ ಯಾರು ಇರುತ್ತಾರೋ ಅವರಿಗೆ ಬರುತ್ತೆ. ಆದುದರಿಂದ ಇಂತಹ ಕೆಟ್ಟ ವ್ಯಕ್ತಿಗಳ ಜೊತೆ ಇರಲೇಬಾರದು. ಯಾರಿಗೆ ಮೋಸ ಮಾಡಿ ಅವರ ಜೊತೆಯಲ್ಲಿರುವವರಿಗೆ ಆ ಮೋಸವನ್ನು ಸ್ವಲ್ಪ ಹಂಚಿಕೊಂಡು ಅವರ ಮೇಲೆ ಬರುವಂತೆ ಮಾಡುತ್ತಾರೆ. ಆದ್ದರಿಂದ ಅಂತಹ ದುಷ್ಟರನ್ನು ಕಂಡರೆ ನಾವು ದೂರ ಇರಬೇಕು. ಇಂತಹ ಕೋತಿಗಳು ಅಂದರೆ ಮೇಕೆಯ ಬಾಯಿಗೆ ಒರೆಸುವ ಕೋತಿಗಳು, ಅಂತಹ ದುಷ್ಟ ವ್ಯಕ್ತಿಗಳು ಇದ್ದರೆ ಅವರಿಂದ ನಾವು ದೂರ ಇರಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಕೋತಿ ತಾನು ಬೆಣ್ಣೆ ತಿಂದು ಮೇಕೆಯ ಬಾಯಿಗೆ ಒರೆಸಿದಂತೆ ಎಂದು ನಾವು ಈ ಒಂದು ಸಮಯದಲ್ಲಿ ನೆನಪಿಸಿಕೊಳ್ಳಬಹುದು ಈ ಗಾದೆ ಅಂತ.
ಸಾವಿರ ಕೋಳಿ ತಿಂದಂತೆ. ಹೌದು, ಕೆಲವರು ಇರುತ್ತಾರೆ, ಇನ್ನೇನು ನಾನು ಕೆಲವು ದಿನದಲ್ಲಿ ಸತ್ತೋಗ್ಬಿಡ್ತೀನಿ, ನನ್ನ ಆಸೆಗಳೆಲ್ಲ ತೀರಿಸ್ಕೊಳ್ಳಬೇಕು, ನಾನು ಎಲ್ಲಾದರೂ ದೇವರ ದರ್ಶನಕ್ಕೆ ಹೋಗಬೇಕು, ಆಮೇಲೆ ಎಲ್ಲಾದರೂ ಒಳ್ಳೆಯ ಪ್ರವಾಸಿ ತಾಣಗಳು ಹೋಗಬೇಕು, ನಾನು ಹೆಚ್ಚಿಗೆ ದಿನ ಇರುವುದಿಲ್ಲ ಎಂದು ಹೇಳುತ್ತಾ ಎಲ್ಲ ಕಡೆಯೂ ಸುತ್ತುತ್ತಾನೇ ಇರುತ್ತಾನೆ. ಆದರೆ ಅವನು ಸಾಯುವುದಿಲ್ಲ. ಅಂದರೆ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳಿ ಸಾವಿರ ಕೋಳಿ ತಿಂದಾಕ್ತಾನೆ, ಆದರೂ ಅವನು ಸಾವು ಬರುವುದಿಲ್ಲ. ಅಂದರೆ ಕೆಲವರು ಇನ್ನೇನು ನಾನು ಸತ್ತೋಗ್ಬಿಡ್ತೀನಿ ಎಂದು ಹೇಳುತ್ತಾನೇ ಇರುತ್ತಾರೆ, ಆದರೆ ಅವನಿಗೆ ಸಾವು ಬರುವುದಿಲ್ಲ. ಸುಳ್ಳು ಹೇಳುತ್ತಾನೇ ಇರುತ್ತಾರೆ, ಇನ್ನು ಮೇಲೆ ನಾನು ಸುಳ್ಳು ಹೇಳುವುದಿಲ್ಲ, ಇನ್ನು ಮೇಲೆ ಯಾರಿಗೂ ನಾನು ಜನರಿಗೆ ತೊಂದರೆ ಕೊಡುವುದಿಲ್ಲ ಎಂದು ಹೇಳುತ್ತಾನೇ ಇರುತ್ತಾನೆ, ಆದರೆ ಅವನು ತೊಂದರೆ ಕೊಡುತ್ತಾನೇ ಇರುತ್ತಾನೆ. ಈ ರೀತಿ ಭಾಷಣ ಹೇಳುವುದು ತುಂಬ ಸುಲಭ, ಆದರೆ ಅವನ ಜೀವನದಲ್ಲಿ ಅದನ್ನು ನಾವು ಹೊಂದಿಸಿಕೊಳ್ಳುವುದು ತುಂಬ ಕಷ್ಟ. ಯಾರೇ ಆಗಲಿ ಹೇಳಿದಂತೆ ನಡೆದುಕೊಳ್ಳುವುದು ತುಂಬ ಕಷ್ಟ. ಕೆಲವರು ಹೇಳುತ್ತಾರೆ, ಇನ್ನೇನು ನಾನು ಇನ್ನು ಮುಂದೆ ಯಾವುದೇ ರೀತಿಯ ಒಂದು ತೊಂದರೆ ಮಾಡುವುದಿಲ್ಲ, ಯಾರಿಗೂ ಕೆಟ್ಟದ್ದನ್ನು ಬಗೆಯುವುದಿಲ್ಲ ಎಂದು ಹೇಳುತ್ತಾ ಇರುತ್ತಾರೆ. ಆದರೆ ಅವನು ಮಾಡುವುದೆಲ್ಲ ಕೆಟ್ಟ ಕೆಲಸವೇ. ಆ ಒಂದು ಸಮಯದಲ್ಲಿ ಇದು ಹೇಳಬಹುದು, ಸಾಯ್ತೀನಿ ಸಾಯ್ತೀನಿ ಅಂತ ಹೇಳಿ ಸಾವಿರ ಕೋಳಿ ತಿಂದಂತೆ ಅಂತ ಈ ರೀತಿ ಸುಳ್ಳು ಹೇಳುತ್ತಾ ಹೇಳುತ್ತಾ ಅವನು ಬದುಕುತ್ತಾನೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಬೆಟ್ಟಕ್ಕೆ ಕಲ್ಲು ಹೊತ್ತಂತೆ. ಹೌದು, ಬೆಟ್ಟಕ್ಕೆ ಯಾರಾದರೂ ಕಲ್ಲು ತೆಗೆದುಕೊಂಡು ಹೋಗುತ್ತಾರೆಯೇ? ಹಾಗೂ ಕೆಲವು ಸಾರಿ ಇದೇ ರೀತಿಯಾಗುವುದು. ನಾವು ಏನೋ ಒಂದು ಕೆಲಸ ಮಾಡಲು ಹೋಗುತ್ತೇವೆ, ಅದು ಸರಿ ಆಗುವುದೇ ಇಲ್ಲ. ಇನ್ನೇನು ನಾವು ಈ ಕೆಲಸ ಮಾಡಿ ನಮಗೆ ಎಲ್ಲ ರೀತಿಯ ಅನುಕೂಲವಾಗುತ್ತೆ ಎಂದು ತಿಳಿದುಕೊಂಡು ನಾವು ಆ ಕೆಲಸವನ್ನು ಕಷ್ಟಪಟ್ಟು ಮಾಡುತ್ತೇವೆ. ಆದರೆ ಅದು ಕೊನೆಗೆ ಆ ಕೆಲಸ ಆಗುವುದೇ ಇಲ್ಲ. ಆಗ ಹೇಳಬಹುದು, ನಾವು ಬೆಟ್ಟಕ್ಕೆ ಕಲ್ಲು ಹೊತ್ತಂತೆ. ನಾವು ಶ್ರಮಪಟ್ಟು ಓದುತ್ತೇವೆ, ಮಾಡುತ್ತೇವೆ, ಎಲ್ಲವನ್ನೂ ಮಾಡುತ್ತೇವೆ. ಆದರೆ ನಾವು ಪರೀಕ್ಷೆಯಲ್ಲಿ ಪಾಸ್ ಆಗದೆ ಹೋದರೆ ಆ ಸಮಯದಲ್ಲಿ ತುಂಬಾ ಮನಸ್ಸಿಗೆ ಬೇಸರವಾಗಿ ನನ್ನ ಇಡೀ ಒಂದು ವರ್ಷದ ಶ್ರಮವೆಲ್ಲ ವೇಸ್ಟ್ ಆಯಿತು, ಇದು ಬೆಟ್ಟಕ್ಕೆ ಕಲ್ಲು ಹೊತ್ತಂತೆ ಆಯಿತು ಎಂದು. ಹಾಗೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡುತ್ತಾ ಇದ್ದು ಆ ಕೆಲಸವು ಪೂರ್ತಿ ಆಗದೇ ಇದ್ದಾಗ ಮನಸ್ಸಿಗೆ ಬೇಸರವಾಗಿ ಈ ಒಂದು ಗಾದೆ ಹೇಳುತ್ತೇವೆ, ಇಷ್ಟು ದಿನ ನಾನು ಮಾಡಿದ ಕೆಲಸವೆಲ್ಲ ಬೆಟ್ಟಕ್ಕೆ ಕಲ್ಲು ಹೊತ್ತಂತೆ ಆಯಿತಲ್ಲ ಎಂದು ಬೇಸರದಿಂದ ಹೇಳುವ ಒಂದು ಈ ಒಂದು ಗಾದೆ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರಂತೆ. ಹೌದು, ಇದೇನಿದು, ಎತ್ತಿಗೆ ಜ್ವರ ಬಂದರೆ ಎಮ್ಮೆ ಯಾಕೆ ಬರ ಹಾಕಬೇಕು ಅಂದರೆ ಈ ಒಂದು ಗಾದೆಯ ಅರ್ಥ ಅಂದರೆ ಯಾರೋ ತೊಂದರೆ ಕೊಟ್ಟರೆ ಇನ್ಯಾರಿಗೋ ನಾವು ಅದರ ಒಂದು ಪನಿಷ್ಮೆಂಟ್ ಇನ್ಯಾರಿಗೋ ಕೊಡುವುದು. ಅಂದರೆ ಯಾರೋ ಆ ದುಡ್ಡನ್ನು ತಿಂದುಕೊಂಡು ಹೋಗಿರುತ್ತಾರೆ, ಆ ಒಂದು ದುಡ್ಡು ಒಂದು ಕೆಟ್ಟ ಕೆಲಸವನ್ನು ಮಾಡುತ್ತಾರೆ, ಅದನ್ನು ಬಿಟ್ಟು ನಾವು ಇನ್ಯಾರಿಗೋ ತೊಂದರೆ ಕೊಡುವುದು. ಅಂದರೆ ಯಾರೋ ಕಳ್ಳತನ ಮಾಡಿಕೊಂಡು ಹೋದರೆ ಪೊಲೀಸರು ಬಂದು ಇನ್ಯಾರಿಗೋ ಕರೆದುಕೊಂಡು ಹೋಗಿ ಅವರಿಗೆ ತೊಂದರೆ ಕೊಡುವುದು. ಅಂದರೆ ಎತ್ತಿಗೆ ಜ್ವರ ಬಂದರೆ ಎತ್ತಿಗೇನೆ ಬರ ಹಾಕಬೇಕು, ಅದನ್ನು ಬಿಟ್ಟು ಎಮ್ಮೆಗೆ ಹಾಕಿದರೆ ಏನು ಪ್ರಯೋಜನ? ಅಂದರೆ ಯಾರೋ ತೊಂದರೆ ಮಾಡಿದ್ದರೆ ಅವರಿಗೆ ನಾವು ಅದರ ಒಂದು ಪನಿಷ್ಮೆಂಟ್ ಕೊಡಬೇಕಾಗುತ್ತೆ. ಅದನ್ನು ಬಿಟ್ಟು ಇನ್ಯಾರಿಗೋ ಒಳ್ಳೆಯ ವ್ಯಕ್ತಿಗೆ ಕರೆದುಕೊಂಡು ಹೋಗಿ ಹೊಡೆದು ಬಡಿದು ನೀನೇ ಒಪ್ಪಿಕೋ, ಈ ಕಳ್ಳತನ ಮಾಡಿದ್ದೀಯಾ ಎಂದು ಹೇಳಿ ಅವನಿಗೆ ನಾವು ತೊಂದರೆ ಕೊಟ್ಟಂಗೆ ಆಗುತ್ತೆ. ಅಂದರೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಕೊಡುವುದು ಅಂದರೆ ಈ ರೀತಿ ಆಗುವುದು. ಯಾರೋ ಒಬ್ಬ ವಿದ್ಯಾರ್ಥಿ ಶಾಲೆಯಲ್ಲಿ ತೊಂದರೆ ಮಾಡಿದರೆ ಇತರ ಎಲ್ಲ ವಿದ್ಯಾರ್ಥಿಗಳಿಗೂ ಆ ಒಂದು ತೊಂದರೆಗೆ ಪನಿಷ್ಮೆಂಟ್ ಕೊಡುವುದು. ಅಂದರೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೂ ತೊಂದರೆ ಕೊಡುವುದು. ಈ ಗಾದೆಯ ಅರ್ಥ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿ. ಹೌದು, ನಾಯಿ ವಾಲು ಡಂಕೆ, ಅದನ್ನು ಸರಿ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಅಂದರೆ ಹುಟ್ಟುಗುಣ ಸಾಯುವವರೆಗೂ ಎಂದು ಹೇಳುತ್ತಾರಲ್ಲ, ಅದೇ ರೀತಿ ಈ ನಾಯಿಯ ಒಂದು ಬಾಲು ಸಹ ಡೊಂಕಾಗಿ ಇರುತ್ತೆ. ಅದನ್ನು ಸರಿ ಮಾಡಿ ನೀವು ಏನೋ ಒಂದು ದೊಣ್ಣೆಯನ್ನು ಕಟ್ಟಿದರೆ ಆ ದೊಣ್ಣೆ ಇರೋವರೆಗೂ ಮಾತ್ರ ಅದು ನೇರವಾಗಿರುತ್ತೆ. ನಂತರ ಅದು ತೆಗೆದಾಗ ಮತ್ತೆ ಅದು ಡೊಂಕೆ ಆಗುತ್ತೆ. ಅಂದರೆ ಈ ಒಂದು ಗಾದೆಯ ಅರ್ಥವೇನೆಂದರೆ ಯಾರಿಗೂ ಅವರ ಒಂದು ಬುದ್ಧಿ, ಅವರೊಂದು ನಡತೆಯನ್ನು ಸರಿ ಮಾಡಲು ಸಾಧ್ಯವೇ ಇಲ್ಲ. ನಾವು ಹೇಳಿದ ಒಂದು ಕೆಲವು ಹೊತ್ತು ಮಾತ್ರ ಅವನು ಅದೇ ರೀತಿ ಇರುತ್ತಾನೆ. ನಂತರ ಕಾಲ ಕಳೆದ ಮೇಲೆ ಅವನು ನಂತರ ಅದೇ ತನ್ನ ಕೆಟ್ಟ ಗುಣಗಳನ್ನು, ಅದೇ ತನ್ನ ಕೆಟ್ಟ ಬುದ್ಧಿಯನ್ನು ಎಲ್ಲರಿಗೂ ತೋರಿಸುತ್ತಾನೇ ಇರುತ್ತಾನೆ. ಅದೇ ರೀತಿ ಯಾರೇ ಜಗಳವಾಗಲಿ ಮಾಡುವಾಗ ನಾವು ಬಿಡಿಸಿದರೆ ಸ್ವಲ್ಪ ಹೊತ್ತು ಚೆನ್ನಾಗಿರುತ್ತಾರೆ, ನಂತರ ಅವನು ಎಲ್ಲರೊಂದಿಗೆ ಜಗಳ ಮಾಡುತ್ತಲೇ ಇರುತ್ತಾನೆ. ಆ ಸಮಯದಲ್ಲಿ ಇವನಿಗೆ ನಾವು ಬುದ್ಧಿ ಹೇಳಲು ಸಾಧ್ಯವಿಲ್ಲ, ನಾಯಿಯ ಬಾಲ ಡೊಂಕನ್ನು ಸರಿಪಡಿಸಲು ಸಾಧ್ಯವಿಲ್ಲ ಎಂದು ನಾವು ಹೇಳಬಹುದು. ಈ ಗಾದೆ ಅಗುಳಿನಿಂದ ಅನ್ನ ಪರೀಕ್ಷೆ ಮಾಡಬಹುದು. ಹೌದು, ನಾವು ಅನ್ನವನ್ನು ಮಾಡಿದಾಗ ಅದು ಬೇಯಿಸಿದೆಯೋ ಇಲ್ಲವೋ ಎಂದು ಒಂದು ಅಗಳು ಒಂದು ಅಗಳನ್ನು ತೆಗೆದುಕೊಂಡು ಅದನ್ನು ಮುಟ್ಟು ನೋಡುತ್ತೇವೆ, ಅನ್ನ ಆಗಿದೆಯೋ ಇಲ್ಲವೋ ಎಂದು. ಈ ಒಂದು ಗಾದೆಯ ಅರ್ಥ ಏನೆಂದರೆ, ನಾವು ಯಾರಿಗೇ ಆಗಲಿ ನಾವು ಅವನ ನಡತೆ ಗುಣವನ್ನು ನಾವು ತಿಳಿದುಕೊಳ್ಳಬೇಕಾದರೆ ಅವನ ಹತ್ತಿರ ಒಂದು ಐದು ಹತ್ತು ನಿಮಿಷ ಮಾತಾಡಿದರೆ ಸಾಕು, ಇವನು ಯೋಗ್ಯತೆ ಏನು, ಇವನ ಸ್ವಭಾವವೇನು ಎಂದು ತಿಳಿದುಕೊಳ್ಳಬಹುದು. ಅದನ್ನು ಬಿಟ್ಟು ಅವನ ಹತ್ತಿರ ಏನು ಒಂದು ವರ್ಷ ಇರಲು ಸಾಧ್ಯವಿಲ್ಲ, ಒಂದು ವರ್ಷ ಬೇಕಾಗಿಲ್ಲ. ಕೇವಲ ಒಂದು ಐದು ಹತ್ತು ನಿಮಿಷ ಮಾತಾಡಿದರೆ ಅವನ ಒಂದು ಯೋಗ್ಯತೆ ಏನು, ಇವನ ಒಂದು ಮನಸ್ಸು ಏನೆಂದು ನಾವು ತಿಳಿದುಕೊಳ್ಳಬಹುದು. ಯಾರೇ ಆಗಲಿ ನಾವು ಯಾರ ಹತ್ತಿರವಾಗಿ ನಾವು ಗೆಳೆತನ ಮಾಡಬೇಕಾದರೆ ನಾವು ವರ್ಷಗಟ್ಟಲೆ ಅವನ ನಡತೆಯನ್ನು ಪರೀಕ್ಷೆ ಮಾಡುವ ಅಗತ್ಯವಿಲ್ಲ. ಕೇವಲ ಒಂದು ಐದು ಹತ್ತು ನಿಮಿಷ, ಒಂದೆರಡು ದಿನದಲ್ಲಿ ಅವನ ನಡತೆಯೇನು, ಇವನು ಸ್ನೇಹ ಮಾಡೋದಕ್ಕೆ ಯೋಗ್ಯನೋ ಅಲ್ಲವೋ ಎಂದನ್ನು ತಿಳಿದುಕೊಳ್ಳಬಹುದು. ಕೇವಲ ಒಂದು ಅಗಳಿನಿಂದ ನಾವು ಯಾವ ರೀತಿ ಇಡೀ ಅನ್ನ ಪಾತ್ರೆಯಲ್ಲಿರುವ ಇಡೀ ಅನ್ನ ಆಗಿದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳಬಹುದು, ಅದೇ ರೀತಿ ಸ್ನೇಹಿತರನ್ನು ನಾವು ಪರೀಕ್ಷೆ ಮಾಡಲು ಕೆಲವು ನಿಮಿಷ, ಕೆಲವು ದಿನ ಅವರೊಂದಿಗೆ ಮಾತಾಡಿದರೆ ಇವನ ಯೋಗ್ಯತೆ ಏನು, ಇವನ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿದುಕೊಳ್ಳಬಹುದು. ಅದನ್ನು ಬಿಟ್ಟು ನಾವು ವರ್ಷಗಟ್ಟಲೆ ಅವನ ನಡತೆಯನ್ನು ಪರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಕೆಲವೇ ನಿಮಿಷಗಳಲ್ಲಿ ನಾವು ಯಾವ ರೀತಿ ತಿಳಿದುಕೊಳ್ಳುತ್ತೇವೆ ಅದೇ ರೀತಿ ಅನ್ನವನ್ನು ಸಹ ಒಂದು ಅಗುಳಿನಿಂದ ನಾವು ಪರೀಕ್ಷೆ ಮಾಡಬಹುದು. ಇದು ಪೂರ್ತಿ ಅನ್ನ ಆಗಿರುವುದೋ ಇಲ್ಲವೋ ಎಂದು ನಾವು ತಿಳಿದುಕೊಳ್ಳಬಹುದು. ಈ ಒಂದು ಗಾದೆಯ ಅರ್ಥ ಇದೇ ರೀತಿ. ಯಾವುದೇ ಮನುಷ್ಯನಿಗೆ ಕೆಲವು ನಿಮಿಷ ಮಾತಾಡಿದರೆ ಇವನ ಯೋಗ್ಯತೆ ಏನೆಂದು ನಾವು ತಿಳಿದುಕೊಳ್ಳಬಹುದು ಎಂಬುದೇ ಈ ಒಂದು ಯಾವುದೋ ಒಂದು ರೀತಿಯಲ್ಲಿ ಕಷ್ಟಪಟ್ಟು ದುಡಿದುಕೊಂಡು ಹೆಂಗೋ ಜೀವನ ಸಾಗಿಸ್ತಾ ಇರುತ್ತಾನೆ.
ಅವನು ಗಾದೆಯ.
ಅವನಿಗೆ ತೊಂದರೆ ಕೊಟ್ಟು ಅವನು ಮನೆಯಲ್ಲಿ ಕುಳ್ಳಿಸಿದರೆ ಅವನ ಜೀವನ ನಡೆಸುವುದು ಹೇಗೆ ಸಾಧ್ಯ ಹೇಳಿ? ಅದೇ ರೀತಿ ಕಷ್ಟಪಟ್ಟು ದುಡಿಯುತ್ತಾ ಇರುವವನಿಗೆ ತೊಂದರೆ ಕೊಟ್ಟರೆ ಅವನು ಮುಂದೆ ತುಂಬ ಕಷ್ಟವಾಗುತ್ತೆ. ಯಾವ ರೀತಿ ಕೋಳಿಗೆ ಯಾರೂ ಆಹಾರ ಹಾಕುವುದಿಲ್ಲ, ಅದನ್ನು ಬಿಟ್ಟರೆ ಅದೇ ಆಯ್ದುಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಹಿತ್ತಲದಲ್ಲಿ ಮುದ್ದೆ ಸಿಗುತ್ತೋ ಅದನ್ನು ತಿನ್ನುತ್ತಾ ಅದು ಕಾಲ ಕಳೆಯುತ್ತೆ. ಕೋಳಿ ಯಾವ ರೀತಿ ಕಾಲ ಕಳೆಯುತ್ತೋ ಅದೇ ರೀತಿ ಕೆಲವರು ಬಡವರು ಮನುಷ್ಯರು ಯಾವುದೋ ರೀತಿಯಲ್ಲಿ ಸಂಪಾದನೆ ಮಾಡಿಕೊಂಡು ಅವರು ಹೆಂಗೋ ಜೀವನದಲ್ಲಿ ಕಾಲ ಕಳೆಯುತ್ತಾ ಇರುತ್ತಾರೆ. ಆದರೆ ಅಂಥ ಸಮಯದಲ್ಲಿ ಅವರ ಆರೋಗ್ಯ ಏನಾದರೂ ಕೆಟ್ಟರೆ ಸಂಪಾದನೆ ಆಗುವುದಿಲ್ಲ. ಸಂಪಾದನೆ ಆಗದೆ ಹೋದರೆ ತಿನ್ನುವುದು ಹೇಗೆ? ಆಗ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಆಯ್ಕೊಂಡು ತಿನ್ನೋ ಕೋಳಿಗೆ ಕಾಲು ಮುರಿದಂತೆ, ಈಚಲ ಮರದ ಕೆಳಗೆ ಮಜ್ಜಿಗೆ ಕುಡಿದಂತೆ. ಹೌದು, ಈಚಲ ಮರದ ಕೆಳಗೆ ಮಜ್ಜಿಗೆ ಕುಡಿದರೂ ನೋಡಿದವರು ಏನು ತಿಳಿದುಕೊಳ್ಳುತ್ತಾರೆ? ಇವನು ಸಾರಾಯಿ ಕುಡಿತ ಇದ್ದಾನೆಂದು ತಿಳಿದುಕೊಳ್ಳುತ್ತಾರೆ. ಅಂದರೆ ನಾವು ಕೆಟ್ಟವರ ಜೊತೆಯಲ್ಲಿ ಇದ್ದರೆ ನೋಡಿದವರು ಏನು ತಿಳಿದುಕೊಳ್ಳುತ್ತಾರೆ? ಇವನು ಕೆಟ್ಟವನು, ಇವನು ಅದೇ ನಡತೆ ಉಳ್ಳವನು ಎಂದು ತಿಳಿದುಕೊಳ್ಳುತ್ತಾರೆ. ಆದುದರಿಂದ ನಾವು ಕೆಟ್ಟವರ ಜೊತೆಯಲ್ಲಿ ಇದ್ದರೂ ಸಹ ನೋಡು ಏನು ತಿಳಿದುಕೊಳ್ಳುತ್ತಾರೆ? ಇವನು ಸಹ ಕೆಟ್ಟವನೇ ಎಂದು ತಿಳಿಸುತ್ತಾರೆ. ಯಾವುದೇ ರೀತಿ ನೀವು ಈಚಲ ಮರದ ಕೆಳಗೆ ಮಜ್ಜಿಗೆ ಮಜ್ಜಿಗೆ ಸಹ ಬೆಳ್ಳಿಗೆ ಇರುತ್ತೆ ಹಾಗೂ ಸಾರಾಯಿ ಬೆಳ್ಳಿಗೆ ಇರುತ್ತೆ. ನೋಡಿದವರು ಏನು ತಿಳಿದುಕೊಳ್ಳುತ್ತಾರೆ? ಇವನು ಸಾರಾಯಿ ಕುಡಿಯುತ್ತಿದ್ದಾನೆ ಎಂದು ತಿಳಿದುಕೊಳ್ಳುತ್ತಾರೆ. ಅದೇ ರೀತಿ ನಾವು ಕೆಟ್ಟವರ ಜೊತೆ ಸ್ನೇಹ ಮಾಡಿದರೆ ನೋಡಿದವರು ಅದೇ ರೀತಿ ತಿಳಿದುಕೊಳ್ಳುತ್ತಾರೆ. ಆದುದರಿಂದ ಆದಷ್ಟು ದೂರ ದುಷ್ಟರನ್ನು ಕಂಡರೆ ದೂರ ಇರಬೇಕು. ಅಂತಹ ನಡತೆ ಉಳ್ಳವರೊಂದಿಗೆ ನಾವು ಸ್ನೇಹ ಮಾಡಲೇಬಾರದು. ಮಾಡಿದರೆ ಮುಂದೆ ಒಂದು ದಿನ ನಮಗೆ ಕಷ್ಟ ಕಟ್ಟಿಟ್ಟ ಬುತ್ತಿ, ಇದರಿಂದ ತೊಂದರೆ ಆಗುವುದು. ಆದ್ದರಿಂದ ಆದಷ್ಟು ನಾವು ಇಂತಹವರ ಒಂದು ಜೊತೆ ಇರಲೇಬಾರದು. ಇದ್ದರೆ ಏನು ಮಾಡುತ್ತಾರೆ? ಇದೇ ರೀತಿ ಯಾವ ರೀತಿ ಈಚಲದ ಮರದ ಕೆಳಗೆ ಇದ್ದರೆ ನೀವು ಮಜ್ಜಿಗೆ ಕುಡಿದರೂ ಸಾರಾಯಿ ಕುಡಿಯುತ್ತಿದ್ದಾನೆಂದು ತಿಳಿದುಕೊಳ್ಳುತ್ತಾರೋ, ಮುಂದೊಂದು ದಿನ ಅವರೊಂದಿಗಿದ್ದರೆ ನಮಗೂ ಸಹ ತೊಂದರೆ ಆಗುವುದು ಖಂಡಿತ. ಅವನು ಕಳ್ಳತನ ಮಾಡಿದರೆ ನೀನು ಸಹ ಅವನ ಜೊತೆಯಲ್ಲಿದ್ದೆ ಎಂದು ತಿಳಿದುಕೊಂಡು ಪೊಲೀಸರು ಬಂದು ನಮ್ಮನ್ನು ಸಹ ಎಳೆದುಕೊಂಡು ಹೋಗುತ್ತಾರೆ. ಆದುದರಿಂದ ದುಷ್ಟರನ್ನು ಕಂಡರೆ ದೂರ ಇರಬೇಕು ಎಂಬುದು ಈ ಒಂದು ಗಾದೆಯ ಅರ್ಥ. ಪಾಪ ಅಂತ ಹೋಳಿಗೆ ಕೊಟ್ಟರೆ ತುಪ್ಪನೂ ಕೊಡಿ ಎಂದು ಹೇಳಿದಂತೆ. ಅಂದರೆ ಕೆಲವರಿಗೆ ಏನೋ ಅಯ್ಯೋ ಪಾಪ ಕಷ್ಟದಲ್ಲಿ ಇದ್ದಾನಲ್ಲ ಎಂದು ನಾವು ಸಹಾಯ ಮಾಡಿದರೆ ಆ ಸಹಾಯವನ್ನು ಪಡೆದುಕೊಂಡು ಇನ್ನೂ ಹೆಚ್ಚು ಸಹಾಯವನ್ನು ಕೊಡಿ, ನನಗೆ ಇದು ಸಾಕಾಗುವುದಿಲ್ಲ ಎಂದು ಹೇಳಿಕೊಂಡಂತೆ. ನಾವು ಏನೋ ಅವನಿಗೆ ಹೊಟ್ಟೆಗೆ ಹಿಟ್ಟಿಲ್ಲ ಎಂದು ನಾವು ಅವನಿಗೆ ಹೊಟ್ಟೆಗೆ ಹಿಟ್ಟು ಆಗುವಷ್ಟು ದುಡ್ಡನ್ನು ಕೊಟ್ಟರೆ ಅದರೊಂದಿಗೆ ಅವನು ನಮಗೆ ಕುಡಿಯಲು ಸಹ ದುಡ್ಡು ಕೊಡಿ, ಹಾಗೂ ಇದರೊಂದಿಗೆ ಇತರ ತರಕಾರಿಗಳನ್ನು ಸಹ ಕೊಳ್ಳಲು ದುಡ್ಡು ಕೊಡಿ, ಇನ್ನೂ ಹೆಚ್ಚಿನ ನಮಗೆ ಸುಖ ಬೇಕೆಂದು ಬಯಸುತ್ತಾನೆ. ಅಂದರೆ ಯಾರಿಗೆ ಎಷ್ಟು ಕೊಟ್ಟರೂ ಸಾಲುವುದಿಲ್ಲ. ಅವನಿಗೆ ಕೊಡುತ್ತಾ ಇದ್ದರೆ ಇನ್ನೂ ಕೊಡಿ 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 ಎಂದು ಹೇಳುತ್ತಲೇ ಇರುತ್ತಾನೆ. ಯಾವ ರೀತಿ ನಾವು ಹೋಳಿಗೆ ಕೊಟ್ಟರೆ ಸದ್ಯ ಹೋಳಿಗೆ ಕೊಟ್ಟಿದ್ದಾರಲ್ಲ ಎಂದು ತಿನ್ನುವುದು ಉತ್ತಮ. ಅದನ್ನು ಬಿಟ್ಟು ಹೋಳಿಗೆ ಕೊಟ್ಟಿದ್ದೀರಲ್ಲ ತುಪ್ಪನು ಸಹ ಕೊಡಿ ಎಂದು ಕೇಳುತ್ತಾನೆ. ಅಂದರೆ ಆಸೆಗೆ ಮಿತಿಯೇ ಇಲ್ಲ. ಇನ್ನೂ ಎಷ್ಟು ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಈ ಗಾದೆಯಲ್ಲಿ ತಿಳಿಯುವುದೇನೆಂದರೆ ಹೋಳಿಗೆಯೇನೋ ಕೊಡುತ್ತಾರೆ, ಆದರೆ ಅವರು ತುಪ್ಪ ಕೊಡು ಕೊಟ್ಟಿರುವುದಿಲ್ಲ. ಅದನ್ನು ಕೇಳುವುದು ತಪ್ಪು. ಸದ್ಯ ಇವರು ಹೋಳಿಗೆ ಕೊಟ್ಟಿದ್ದಾರಲ್ಲ ಎಂದು ಸಂತೋಷ ಪಡಬೇಕು. ನಮಗೆ ದೇವರು ಏನು ಕೊಟ್ಟಿದ್ದಾನೋ ಅದರಲ್ಲಿ ನಾವು ಸಂತೋಷ ಪಡಬೇಕು ಹೊರತು ಇನ್ನೂ ಬೇಕು ಇನ್ನೂ ಬೇಕು ಎಂದರೆ ಅದು ಆಸೆಗೆ ಕೊನೆಯೇ ಇಲ್ಲ ಎಂಬುದೇ ಈ ಒಂದು ಗಾದೆ. ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ? ಹೌದು, ಅನ್ನ ಹಸಿದವನಿಗೆ ಅನ್ನವೇ ದೇವರು, ಅನ್ನವೇ ದೇವರು ಎಂದು ಹೇಳುತ್ತಾರೆ. ಅದೇ ರೀತಿ ಅನ್ನಕ್ಕಿಂತ ಮಿಗಿಲಾದ ದೇವರಿಲ್ಲ. ಹಸಿದಾಗ ಅನ್ನವನ್ನು ನಾವು ದೇವರೆಂದು ಹೇಳುತ್ತೇವೆ. ಎಂಥವನೇ ಆಗಲಿ, ಬಡವನೇ ಆಗಲಿ, ಶ್ರೀಮಂತನೇ ಆಗಲಿ, ಯಾರೇ ಆಗಲಿ, ಹಸಿದಾಗ ಅನ್ನ ಬೇಕೇ ಬೇಕು. ಅನ್ನ ಇಲ್ಲದಿದ್ದರೆ ಜೀವವೂ ಸಹ ಇರುವುದಿಲ್ಲ. ಆದ್ದರಿಂದ ನಾವು ದೇವರೆಂದೇ ಹೇಳುತ್ತೇವೆ. ಅನ್ನವನ್ನು ನಾವು ಬಳಸಲೇಬೇಕು. ಈ ಗೇಣುದ್ದ ಹೊಟ್ಟೆಗಾಗಿ ತಾನೇ ನಾವು ಇಷ್ಟೊಂದು ದುಡಿಯುವುದು ಮಾಡುವುದೆಲ್ಲ. ಅದು ಸರಿಯಾದ ಸಮಯದಲ್ಲಿ ಅನ್ನ ದೊರೆತರೆ ಮಾತ್ರ ನಮ್ಮ ದೇಹ, ನಮ್ಮ ಮನಸ್ಸು ಶಾಂತಿಯಿಂದ ಇರುತ್ತೆ. ಆದುದರಿಂದ ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ, ಆ ದೇವರೇ ನಮಗೆ ಅನ್ನ ಎಂದು ತಿಳಿಯುವುದೇ ಈ ಒಂದು ಗಾದೆ. ನೀರಿಗಿಳಿಯಿತು. ಹೌದು, ಒಂದಕ್ಕೊಂದು ಸಂಬಂಧವಿಲ್ಲದಂತೆ ಆಗುವ ಇಂತಹ ಪ್ರಕರಣಗಳು. ಅಂದರೆ ಒಬ್ಬನು ಏನೋ ಒಂದು ಹೇಳುತ್ತಾನೆ, ಇನ್ನೊಬ್ಬ ಇನ್ನೇನೋ ಹೇಳುತ್ತಾನೆ. ಅತಿ ಬುದ್ಧಿವಂತರು ಒಂದು ಕಡೆ ಸೇರಿದರೆ ಯಾವುದೇ ಒಂದು ಕೆಲಸವನ್ನು ಯಾವುದೇ ಒಂದು ವಿಷಯದಲ್ಲಿ ಒಂದು ನಿರ್ಧಾರಕ್ಕೆ ಬರಲು ಸಾಧ್ಯವೇ ಇಲ್ಲ. ಯಾವುದೇ ರೀತಿ ಎಂದರೆ, ಎತ್ತು ಏರಿಗೆಳೆದರೆ ಎಮ್ಮೆ ನೀರಿಗೆ ಇಳಿಯದಂತೆ. ಅಂದರೆ ಒಬ್ಬರಿಗೂ ಒಬ್ಬರು ಅದು ಅಡ್ಜಸ್ಟ್ ಆಗುವುದೇ ಇಲ್ಲ. ಯಾವುದೇ ವಿಷಯವನ್ನು ಅವನು ಇನ್ನೂ ಹೆಚ್ಚಿಗೆ ಮಾತಾಡುತ್ತಾರೆ ಹೊರತು ಒಂದಕ್ಕೊಂದು ಅವರು ಕಾಂಪ್ರಮೈಸ್ ಆಗುವುದೇ ಇಲ್ಲ. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ಬರುತ್ತೆ, ಪಂಚಾಮೃತ. ಹೌದು, ನಮ್ಮ ಪಾಲಿಗೆ ಏನು ಬಂದಿದೆಯೇ ಅದನ್ನೇ ನಾವು ಪಂಚಾಮೃತವೆಂದು ತಿಳಿದುಕೊಳ್ಳಬೇಕು. ದೇವಸ್ಥಾನದಲ್ಲಿ ಪಂಚಾಮೃತ ಕೊಡುತ್ತಾರಲ್ಲ, ಆ ರೀತಿ ನಾವು ಬಾಳಿನಲ್ಲಿ ನಮ್ಮ ಪಾಲಿಗೆ ಏನು ಬಂದಿದೆಯೋ ಅದೇ ಒಂದು ಒಳ್ಳೆಯದು ಎಂದು ತಿಳಿದುಕೊಳ್ಳಬೇಕು. ಅದು ಬಿಟ್ಟು ನಮ್ಮ ಪಾಲಿಗೆ ಇನ್ನೂ ಇನ್ನೂ ಹೆಚ್ಚಿಗೆ ಬರಬೇಕಾಗಿತ್ತು, ದೇವರು ನಮಗೆ ಇನ್ನೂ ಹೆಚ್ಚಿಗೆ ಕೊಡಬೇಕಾಗಿತ್ತು ಎಂಬುದು ತಪ್ಪು. ನಮ್ಮ ಪಾಲಿಗೆ ಆ ದೇವರಿಗೆ ಗೊತ್ತು ನಮ್ಮ ಪಾಲಿಗೆ ಏನು ಕೊಡಬೇಕೆಂದು, ಅದಕ್ಕೆ ತಕ್ಕಂತೆ ನಮಗೆ ಕೊಡುತ್ತಾನೆ. ಎಲ್ಲ ರೀತಿಯ ಸುಖ ವೈಭೋಗ ಹಾಗೂ ಕಷ್ಟ ಸುಖ ಎಲ್ಲವನ್ನು ಅಳೆದು ಸುರಿದು ಅವನು ಕೊಡುತ್ತಾನೆ. ದೇವರಿಗೆ ಗೊತ್ತು ಇವನು ಮಾಡಿದ ಪೂರ್ವಜನ್ಮದ ಪುಣ್ಯ ಕರ್ಮ ಅದೆಲ್ಲವನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆಯೇ ನಮಗೆ ಎಲ್ಲ ರೀತಿಯ ಒಂದು ಒದಗಿಸುತ್ತಾನೆ ಹಾಗೂ ದೇವರು ಆಶೀರ್ವಾದ ಮಾಡುತ್ತಾನೆ. ಆಶೀರ್ವಾದ ಮಾಡಿದಾಗ ನಾವು ಅದಕ್ಕೆ ತಕ್ಕಂತೆ ನಾವು ಇರಬೇಕು. ಅದನ್ನು ಬಿಟ್ಟು ನಾವು ಅದು ಬೇಕು ಇದು ಬೇಕು, ದೇವರು ನಮಗೆ ಅದು ಕೊಡಲಿಲ್ಲ ಇದು ಕೊಡಲಿಲ್ಲ, ನಾವು ಸುಮ್ಮನೆ ಪೂಜೆ ಮಾಡುತ್ತಾ ಇದ್ದೇವೆ ಎಂದು ಹೇಳುವುದು ತಪ್ಪು. ನಮ್ಮ ಪಾಲಿಗೆ ಏನು ಬರುತ್ತೋ ಅದನ್ನೇ ನಾವು ಪಂಚಾಮೃತವೆಂದು ತಿಳಿದುಕೊಂಡು ಆ ದೇವರ ಧ್ಯಾನವನ್ನು ಮಾಡುತ್ತಾ ಜೀವನವನ್ನು ಸುಖಮಯವಾಗಿ ಇದ್ದುದರಲ್ಲಿಯೇ ನಾವು ದಿನ ಅನ್ನ ಸಾರು ತಿನ್ನುತ್ತೇವೆ, ಅದರಲ್ಲೇ ನಾವು ಸುಖವನ್ನು ಪಡೆಯಬೇಕು. ಅದನ್ನು ಬಿಟ್ಟು ಬೇರೆ ಇನ್ಯಾರೋ ಎಲ್ಲ ಏನೋ ಮಜಾ ಮಾಡುತ್ತಾರೆ, ಸುಖವಾಗಿರುತ್ತಾರೆ ಎಂಬುದು ತಪ್ಪು. ನಮ್ಮ ಪಾಲಿಗೆ ಏನು ಬರುತ್ತೋ ಅದೇ ನಮಗೆ ಪಂಚಾಮೃತ ಎಂಬುದು ನಾವು ತಿಳಿದುಕೊಳ್ಳಬೇಕು ಎಂಬುದೇ ಈ ಒಂದು ಗಾದೆಯ. ನೀರಿದ್ದರೆ ಊರು, ನಾರಿ ಇದ್ದರೆ ಮನೆ. ಹೌದು, ಯಾವುದೇ ಊರಿಗಾಗಲಿ ಯಾರಿಗೇ ಆಗಲಿ ಮನುಷ್ಯನಿಗೆ ನೀರು ಎಷ್ಟು ಅವಶ್ಯಕವೋ ಅದೇ ರೀತಿ ಗೃಹಿಣಿ, ನಾರಿ ಎಂದರೆ ಗೃಹಿಣಿ ಮನೆಯಲ್ಲಿ ಇದ್ದರೆ ನಮಗೆ ಎಲ್ಲ ರೀತಿಯ ಸುಖ ಸೌಲಭ್ಯ ಎಲ್ಲ ಸಿಗುತ್ತೆ. ಹಾಗೂ ನಾರಿಯನ್ನು ಗೃಹಲಕ್ಷ್ಮಿ ಎಂದು ಹೇಳುತ್ತವೆ. ಮನೆಯೆಲ್ಲ ಮನೆಯನ್ನು ಎಲ್ಲವನ್ನು ನೋಡಿಕೊಳ್ಳುತ್ತಾಳೆ. ಇದರಿಂದ ಆ ಮನೆಯ ಯಜಮಾನನಿಗೆ ಎಲ್ಲ ರೀತಿಯ ಒಂದು ಸೌಲಭ್ಯ ಸಿಗುತ್ತೆ, ಸುಖವೂ ಸಿಗುತ್ತೆ. ಅವು ಎಲ್ಲ ರೀತಿಯ ಜವಾಬ್ದಾರಿಯು ಮನೆಯಲ್ಲಿ ಇರುವ ಗೃಹಲಕ್ಷ್ಮಿಯೇ ನೋಡಿಕೊಳ್ಳುವುದರಿಂದ ಆ ಮನೆಗೆ ನಾರಿಯ ಅವಶ್ಯಕ ತುಂಬ. ಯಾವ ರೀತಿ ಒಂದು ಊರಿಗೆ ನೀರು ಮುಖ್ಯವೋ ಅದೇ ರೀತಿ ಒಂದು ಮನೆಗೆ ಒಂದು ಗೃಹಿಣಿಯ ಅವಶ್ಯಕತೆ ಹಾಗೂ ಮುಖ್ಯವಾಗಿ ಬೇಕಲೇ ಬೇಕು. ಆದ್ದರಿಂದ ಮನೆಯಲ್ಲಿ ನಾರಿ ಬೇಕು, ಊರಿಗೆ ನೀರು ಬೇಕು ಎಂಬುದೇ ಈ ದೇವರೇ ದಿಕ್ಕು.
ಹೌದು, ಒಂದೊಂದು ಸಾರಿ ಪ್ರತಿಯೊಬ್ಬರಿಗೂ ಈ ಒಂದು ಗಾದೆಯ ಅರ್ಥ ಬಂದೇ ಬರುತ್ತೆ. ಏನಪ್ಪ ಮಾಡುವುದು, ನಮಗೆ ಹಣವಿಲ್ಲ, ನೆಂಟರು ಯಾರೂ ನಮಗೆ ಸಹಾಯ ಮಾಡುತ್ತಿಲ್ಲ, ಯಾರೂ ಸ್ನೇಹಿತರೂ ಇಲ್ಲ, ಯಾವ ರೀತಿ ನಾವು ಬದುಕುವುದು ಎಂದಾಗ ನಮಗೆ ದಿಕ್ಕೇ ಇಲ್ಲವಲ್ಲ ಎಂದು ತಿಳಿದುಕೊಳ್ಳುತ್ತೇವೆ. ಆದರೆ ಆ ದೇವರೇ ನಮಗೆ ದಿಕ್ಕು ಎಂದು ನಾವು ಆ ಸಮಯದಲ್ಲಿ ಹೇಳುತ್ತೇವೆ. ಅಂದರೆ ಯಾರೂ ಇಲ್ಲದವನಿಗೆ ಆ ಜನಾರ್ದನ, ಆ ಪರಶಿವ ಸಹಾಯ ಮಾಡುತ್ತಾನೆ. ಆದುದರಿಂದ ನಾವು ಬೇಸರ ಪಡಿಕೊಳ್ಳಬಾರದು. ನಮಗೆ ನೆಂಟರು ಸ್ನೇಹಿತರು ಯಾರೂ ಇಲ್ಲದೆ ಹೋದರೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡುತ್ತಾನೆ. ಈ ಅನುಭವ ನಿಮಗೆ ಆಗಿರಬಹುದು. ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು ಎಂದು ಈ ಒಂದು ಗಾದೆಯನ್ನು ನಾವು ಹೇಳಬಹುದು. ದೇವರು ನಾವು ಮಾಡಿದ ಪಾಪ ಪುಣ್ಯ ಕರ್ಮದ ಫಲ ಅದನ್ನು ನೋಡಿಕೊಂಡು ನಮಗೆ ಸಹಾಯ ಮಾಡುತ್ತಾನೆ. ಸರಿಯಾದ ಸಮಯದಲ್ಲಿ ಸಹಾಯ ಮಾಡುತ್ತಾನೆ. ನಮಗೆ ಬದುಕನ್ನು ಹಸನು ಮಾಡಲು ಏನು ಬೇಕು ಅದೆಲ್ಲವನ್ನೂ ಮಾಡಿಕೊಳ್ಳುತ್ತಾನೆ. ಆದ್ದರಿಂದ ಯಾವತ್ತೂ ನಮಗೆ ಯಾರೂ ಇಲ್ಲ ಎಂದು ತಿಳಿದುಕೊಳ್ಳಬಾರದು. ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು. ಪುರಾಣ ಹೇಳೋಕ್ಕೆ ಬದನೆಕಾಯಿ ತಿನ್ನೋಕ್ಕೆ. ಹೌದು, ಕೋಪ ಬಂದಾಗ ಈ ಮಾತು ಹೇಳೇ ಹೇಳುತ್ತಾರೆ. ಪುರಾಣ ಎಲ್ಲರೂ ಹೇಳುತ್ತಾರೆ, ಹಾಗಿರಬೇಕು ಹೀಗಿರಬೇಕು ಎಂದು ಹೇಳುತ್ತಾ ಇರುತ್ತಾರೆ. ಆದರೆ ಅವರು ತಮ್ಮ ಜೀವನದಲ್ಲಿ ಇಂತಹ ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಂಡಿದ್ದಾರೋ ಎಂದು ತಿಳಿದುಕೊಳ್ಳಲು ಸಾಧ್ಯವೇ? ಅದೇ ರೀತಿ ಮಾತುಗಳನ್ನು ಆಡುತ್ತಾರೆ, ಅದರಂತೆ ಅವರು ನಡೆದುಕೊಳ್ಳುತ್ತಾರೋ ಇಲ್ಲ. ಆಗ ಹೇಳಬಹುದು, ಪುರಾಣ ಹೇಳೋಕ್ಕೆ ಬದನೆಕಾಯಿ ತಿನ್ನಕ್ಕೆ. ಅಂದರೆ ಬದನೆಕಾಯಿ ಅಂದರೆ ಹೇಳುವುದೆಲ್ಲ ಮಾಡುವುದಿಲ್ಲ. ಅದೇ ರೀತಿ ಎಲ್ಲ ಜನರು ಸಜ್ಜನರು ಹೇಳುತ್ತಾರೆ, ಅದು ಮಾಡಬೇಕು ಇದು ಮಾಡಬೇಕು ಎಂದು. ನಂತರ ಅವರು ಮನೆಗೆ ಹೋಗಿ ಮಾಡುವುದು ಅವರು ಇಷ್ಟಪಟ್ಟಿದ್ದನ್ನೇ ಮಾಡುವುದು, ಜನರಿಗೆ ಮೋಸ ಮಾಡುವುದು ಹಾಗೂ ಅವರಿಂದ ಆ ಹಣವನ್ನು ಸುಲಿಗೆ ಮಾಡುವುದು, ಬಡವರಿಗೆ ತೊಂದರೆ ಕೊಡುವುದು ಎಲ್ಲವನ್ನೂ ಮಾಡುತ್ತಾ ಇರುತ್ತಾರೆ. ಆದರೆ ಎಲ್ಲಾದರೂ ಬಂದಾಗ ಮಾತ್ರ ಅವರು ಸಜ್ಜನರಂತೆ ನಡೆದುಕೊಂಡು ಏನೋ ಇಲ್ಲ ಸಲ್ಲದ ಪುರಾಣದ ಮಾತುಗಳನ್ನು ಆಡಿ ಹೈ ಹಾಗಿರಬೇಕು ಹೀಗಿರಬೇಕು, ಪಾಪ ಮಾಡಬಾರದು ಎಂದು ಹೇಳುತ್ತಾನೆ ಇರುತ್ತಾರೆ. ಆದರೆ ಅವರು ಮನೆಗೆ ಹೋದ ಮೇಲೆ ಮಾಡುವುದು ಅದೇ ಪಾಪದ ಕೆಲಸಗಳು. ಈ ಒಂದು ಸಮಯದಲ್ಲಿ ನಮಗೆ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಪುರಾಣ ಹೇಳೋಕ್ಕೆ ಬದನೆಕಾಯಿ ಅಂಜುವನ ಮೇಲೆ ಹಗ್ಗ ಎಸೆದಂತೆ. ಹೌದು, ಈಗಾಗಲೇ ಅವನು ತುಂಬ ತೊಂದರೆಯಲ್ಲಿ ಇರುತ್ತಾನೆ. ಅವನಿಗೆ ಇನ್ನೂ ಸಹ ಕಷ್ಟ ಕೊಡುವುದು ಅಂದರೆ ಈಗಾಗಲೇ ಅವನು ತುಂಬ ಅಂಜುತ್ತಾ ಇರುತ್ತಾನೆ. ಅವನ ಮೇಲೆ ಹಗ್ಗ ಎಸೆದರೆ ಅವನು ಏನು ತಿಳಿದುಕೊಳ್ಳುತ್ತಾನೆ? ಹಗ್ಗವನ್ನು ಹಾವು ಎಂದು ತಿಳಿದುಕೊಂಡು ಇನ್ನೂ ಅಂಜುತ್ತಾನೆ. ಅಂದರೆ ಈಗಾಗಲೇ ಅವನು ತೊಂದರೆಯಲ್ಲಿ ಇದ್ದಾಗ ಅವನಿಗೆ ಇನ್ನಷ್ಟು ತೊಂದರೆಯನ್ನು ಕೊಡುವುದು. ಆಗ ಹೇಳುತ್ತಾರೆ, ಅಂಜುವನ ಮೇಲೆ ಹಗ್ಗ ಎಸೆದಂತೆ. ಈಗಾಗಲೇ ತೊಂದರೆ ಇರುವವನಿಗೆ ಇನ್ನಷ್ಟು ತೊಂದರೆ ಕೊಡುವುದು, ಅವನಿಂದ ಬೇಸರದಿಂದ ಅವನು ಇನ್ನೂ ತೊಂದರೆಗೆ ಒಳಪಡುತ್ತಾನೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಅಂಜುವನ ಮೇಲೆ ಹಗ್ಗ ಎಸೆದರೆ ಅವನು ಇನ್ನೂ ಹೆಚ್ಚು ಅಂಜುತ್ತಾನೆ, ಅಂದರೆ ಭಯ ಪಡುತ್ತಾನೆ. ಗಾದೆಗಳಿಗೆ ಕೊನೆಯೇ ಇಲ್ಲ, ಹೇಳುತ್ತಾ ಹೋದರೆ ಹೇಳುತ್ತಲೇ ಇರಬೇಕು. ಆದರೂ ನಿಮಗೂ ನೋಡಲು ಸಮಯ ಬೇಕಲ್ಲ. ಆದ್ದರಿಂದ ಈ ಒಂದು ವಿಡಿಯೋ ಇನ್ನೂ ಕೊನೆಗೊಳ್ಳುತ್ತಾ ಈ ನನ್ನ ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಹದಿನಾರು ಈ ಗಾದೆಗಳನ್ನು ಕೊನೆಗೊಳ್ಳುತ್ತಾ ನನ್ನ ಈ ಚಾನಲ್ನ Sathyapriya K G L six two one ಚಾನಲ್ಗೆ ತಾವು ಪ್ರೋತ್ಸಾಹ ನೀಡುತ್ತಾ ಇದ್ದೀರಿ. ಇನ್ನೂ ನನಗೆ ಪ್ರೋತ್ಸಾಹ ಬೇಕಾಗಿದೆ ಹಾಗೂ ತಮ್ಮ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡಲು ಸಾಧ್ಯ. ಆದ್ದರಿಂದ ನನ್ನ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ನನ್ನ.